ಎಲ್ಲರಿಗೂ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಜೋಳದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ಇವತ್ತಿನ ಜೋಳದ ಮಾರುಕಟ್ಟೆಯ ಬೆಲೆ ನೋಡೋದಾದರೆ, ಬೆಂಗಳೂರು ನಲ್ಲಿ ನೋಡೋದಾದರೆ 1 ಕ್ವಿಂಟಲ್ ಜೋಳದ ಬೆಲೆ 1200 ರೂಪಾಯಿಯು ಕನಿಷ್ಠ ಬೆಲೆ ಆಗಿದೆ. ಗರಿಷ್ಠ ಬೆಲೆ 3000 ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಇದೆ ನೋಡಿ. ಲೋವೆಸ್ಟ್ ಪ್ರೈಸು 1200, ಹಾಗೆ ಕ್ವಾಲಿಟಿ ಇದ್ದಂಗೆ ಜೋಳದ ರೇಟು ಇದೆ ನೋಡಿ ರೈತರೇ. ಹಾಗೆ ಹೈಯೆಸ್ಟ್ ಅಂದರೆ 3000 ರೂಪಾಯಿ. ಮಾಡಲ್ ಪ್ರೈಸು 2100 ಹಿಡಿದು 2300 ರೂಪಾಯಿವರೆಗೆ ಕೂಡ ಇದೆ. ಇಂದು ದಾವಣಗೆರೆಯಲ್ಲಿ ನೋಡೋದಾದರೆ 1 ಕ್ವಿಂಟಲ್ ಜೋಳದ ಬೆಲೆ 2200 ರೂಪಾಯಿವರೆಗೆ ಇದೆ. ಹಾಗೆ ಕಲಘಟಗಿಯಲ್ಲಿ 1800, ಶಿವಮೊಗ್ಗದಲ್ಲಿ 3200, ಗದಗದಲ್ಲಿ 2400, ಹರಪನಹಳ್ಳಿಯಲ್ಲಿ 2300 ರೂಪಾಯಿ ಒಂದು ಕ್ವಿಂಟಲ್ಗೆ. ಬೆಳಗಾವಿನಲ್ಲಿ ನೋಡಬಹುದು 2900 ರೂಪಾಯಿವರೆಗೆ ಇದೆ. ಹಾಗೆ ಮಾನವಿಯಲ್ಲಿ 2400 ರೂಪಾಯಿ, ಬೈಲಹೊಂಗಲದಲ್ಲಿ 2200 ರೂಪಾಯಿವರೆಗೆ ಒಂದು ಕ್ವಿಂಟಲ್ ಜೋಳದ ಬೆಲೆ ಇದೆ. ಇದು ಇಂದಿನ ಜೋಳದ ಮಾರುಕಟ್ಟೆ ಬೆಲೆ ಆಗಿದೆ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ರೈತ.